ಪ್ರೊಜೆಟ್ ಇವಾಗ ಎಲ್ಲರೂ ಇಲ್ಲಿ ಸೇರ್ಕೊಂಡಿರೋರೆಲ್ಲ ಬಿ ಬಿ ಎಂ ಪಿ ಆಲ್ಮೋಸ್ಟ್ ಎವ್ರಿಬಡಿ ರಿಟೈರ್ಮೆಂಟ್ ಎಜ್ಜಲ್ಲಿ ಇದ್ದಾರೆ ಇವರೆಲ್ಲ ಸರ್ಕಾರಕ್ಕೆ ಕೊಟ್ಟ ಇಪ್ಪತ್ತು ಮೂವತ್ತು ವರ್ಷ ಕಷ್ಟಪಟ್ಟಿರೋ ಎಂಪ್ಲಾಯಿ ಇವರೆಲ್ಲ ಇಂಡಿಯಾ ಪಾಪ್ಯುಲೇಷನ್ ಪ್ರಾಜೆಕ್ಟ್ ಏಯ್ಟ್ ಇದು ನಮ್ಮ ವರ್ಲ್ಡ್ ಬ್ಯಾಂಕು ಆಮೇಲೆ ಭಾರತ ಸರ್ಕಾರ ಜಾಯಿಂಟಾಗಿ ಮಾಡಿರೋ ಒಂದು ಪ್ರಾಜೆಕ್ಟ್ ಇದು ಹೆಲ್ತ್ ಬೆನಿಫಿಟ್ಗೋಸ್ಕರ ಮಾಡಿರೋ ಒಂದು ಪ್ರಾಜೆಕ್ಟ್ ಇದು ಕಾಂಟ್ರಾಕ್ಟ್ ಬೇಸಿಸಲ್ಲಿ ನೂರೈವತ್ತಾರು ಜನನ ಅವರು ಸರ್ಕಾರ ತೊಗೊಂಡಿದ್ದಾರೆ ಆದರೆ ಕಾಂಟ್ರಾಕ್ಟ್ ಬೇಸಿಸಲ್ಲೇ ಇದ್ದರು ಆಮೇಲೆ ರೆಗ್ಯುಲರೈಸೇಷನ್ ಮಾಡಿಕೊಂಡು ಅಬ್ಸಾರ್ಪ್ಷನ್ ಮಾಡಿಕೊಂಡು ಅಬ್ಸಾರ್ಪ್ಷನ್ ಮಾಡಿಕೊಂಡು ಆದಮೇಲೆ ಇವರಿಗೆ ಕಾಂಟ್ರಾಕ್ಟ್ ದಿನ ಯಾವ್ದು ಜಾಯಿನ್ ಮಾಡಿದ್ರು ಆವತ್ತಿಂದ ಇವ್ರಿಗೆ ಬೆನಿಫಿಟ್ ಕೊಡಬೇಕಾಗಿರುತ್ತೆ ಯಾವ ಬೆನಿಫಿಟ್ಟು ಇವರಿಗೆ ವೇಜಸ್ಗಾಗಲಿ ಎಂಪ್ಲಾಯ್ಮೆಂಟ್ಗಾಗಲಿ ಇಲ್ಲ ಸ್ಯಾಲ್ರಿ ಅಪ್ಗ್ರೇಡೇಷನ್ಗಾಗಲಿ ರೆಮ್ಯುನೇಷನ್ಗಾಗಲಿ ರಿಟೈರ್ಮೆಂಟ್ಗಾಗಲಿ ಯಾವುದೇ ಸೌಲಭ್ಯವನ್ನು ಕೊಡಲಿಲ್ಲ ಅವರು ಕಾಂಟ್ರಾಕ್ಟ್ ಫ್ರಮ್ ದ ಡೇಟ್ ಆಫ್ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಅದಕ್ಕೆ ಎಲ್ಲರೂ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ರಿಟ್ ಪಟಿಷನ್ ಕೇಸ್ ಹಾಕಿರ್ತಾರೆ ಅದು ಎರಡು ಸಾವಿರದ ಹದಿನೈದಲ್ಲಿ ನಮ್ಮ ಹೈಕೋರ್ಟು ಇವರೆಲ್ಲರಿಗೂ ಕನ್ಸಿಡರ್ ಮಾಡಿ ಇವರೆಲ್ಲ ಸರ್ಕಾರದ ಎಂಪ್ಲಾಯಿ ಕನ್ಸಿಡರ್ ಮಾಡಿ ಅಂತ ಹೈಕೋರ್ಟ್ ಆರ್ಡರ್ ಕೊಟ್ಟಿದೆ ಎರಡು ಸಾವಿರದ ಹದಿನೈದು ಆಗಸ್ಟ್ ಟೂ ತೌಸಂಡ್ ಫಿಫ್ಟೀನ್ ಇವತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಇವತ್ತುವರೆಗೂ ನಮ್ಮ ಕರ್ನಾಟಕ ಸರ್ಕಾರ ಯಾವುದನ್ನು ಪಾಲಿಸಿ ಇಲ್ಲ ನಾವು ಇವತ್ತು ಬೆಳಗ್ಗೆ ಮಾನ್ಯ ಭೇಟಿ ಬಂದ್ವಿ ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೀವಿ ಅವ್ರಿಗೂ ರೆಪ್ರಸೆಂಟೇಷನ್ ಕೊಟ್ಟಿದ್ದೀವಿ ಕಂಟೆಂಪ್ ಪೆಟಿಷನ್ನು ಫೈಲ್ ಮಾಡಿದೀವಿ ಹತ್ತು ವರ್ಷ ಆಗಿದೆ ಇನ್ನೂ ನಮಗೆ ನ್ಯಾಯ ಸಿಕ್ಕಿಲ್ಲ ಹೋರಾಡ್ತಾ ಇದ್ದೀವಿ ಎಲ್ಲರೂ ವರ್ಕರ್ಸು ಎಲ್ಲರೂ ಜನರಿಗೋಸ್ಕರ ಹೋರಾಡೋ ವರ್ಕರ್ಸು ಇವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ಹೋರಾಡಿದ್ವಿ ಇವಾಗ ನಾವು ಕಟ್ಟನ್ ಪಟ್ಟಿಗೆ ಹಾಕ್ತೀವಿ ನಾವು ನ್ಯಾಯ ಸಿಗಬೇಕು ಅಂತ ಎಲ್ಲರೂ ಬಿ ಬಿ ಎಂ ಪಿ ಎಂ ಏನೇನು ಸಿಂಚು ಆ ತೇಜಸ್ವಾಗಿ ಸಿಗಬೇಕು ಅಂತ ನಾವು ಹೋರಾಡ್ತೀವಿ ಕೋವಿಡ್ ಅಲ್ಲಿ ಕೋವಿಡ್ ನೈನ್ಟೀನ್ ಬಂದಾಗ ಬೆಂಗಳೂರು ಸಿಟಿನ ಕಾಪಾಡಿದ ಇವರೇ ಅಪರ್ ಅಫಿಷಿಯಲ್ಸ್ ಅಲ್ಲ ಬೆಂಗಳೂರು ಸಿಟಿಯಲ್ಲಿ ಯಾರ್ಯಾರಿಗೆ ಕಾಯಿಲೆ ಬಂದಿತ್ತೋ ಯಾರ್ಯಾರು ಸತ್ತೋದ್ರು ಅವ್ರನ್ನೆಲ್ಲ ಕಾಪಾಡಿದ್ರು ಇಂಥ ವರ್ಕರ್ಸ್ ಇಂಥ ವರ್ಕರ್ಸ್ಗೆ ನಮ್ಮ ಸರ್ಕಾರ ರೆಕಗ್ನಿಷನ್ ಕೊಡಬೇಕು ನಮ್ಮ ಸರ್ಕಾರ ಇಂಥ ವರ್ಕರ್ಸ್ಗೆ ಏನೇನು ಎಂಟೈಟ್ಲ್ಮೆಂಟ್ ಇದೆಯೋ ಏನೇನು ಬೆನಿಫಿಟ್ ಇದೆಯೋ ಅದನ್ನ ಕೊಡಬೇಕು ಅಂತ ಕೇಳಿಕೊಡ್ತಾ ಇದ್ವಿ ಯಾಕಂದ್ರೆ ನಾವು ದೊಡ್ಡದಾಗೇನು ಕೇಳ್ತಿಲ್ಲ ನಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೀವಿ ಅಲ್ವಾ ಇದು ನಮ್ಮ ಸರ್ಕಾರಕ್ಕೆ ತಲುಪಿಸ್ಬೇಕು ಹತ್ತು ಇಪ್ಪತ್ತು ವರ್ಷದಿಂದ ಹಾಗೆ ಪೆಂಡಿಂಗಲ್ಲಿದೆ ಇವತ್ತು ಮಿನಿಸ್ಟರ್ ಮೀಟ್ ಮಾಡಿ ಅದನ್ನೇ ಹೇಳಿದೀವಿ ನಾವು ದಯವಿಟ್ಟು ಇವರಿಗೆಲ್ಲ ಒಂದು ಸಹಕಾರ ಮಾಡ್ಕೊಡಿ ಅಂದ್ರೆ ಎರಡು ಮೂರು ವರ್ಷದಲ್ಲಿ ಇವರೆಲ್ಲ ಬಿಡ್ತಾರೆ ಆಮೇಲೆ ಅವರಿಗೆ ಸೊ ಈಗ ಇಂಡಿಯನ್ ಪಾಪ್ಯುಲೇಷನ್ ಪ್ರಾಜೆಕ್ಟ್ ಅಲ್ಲಿ ನಮ್ಮಲ್ಲಿ ಡಾಕ್ಟರ್ಸ್ ಇದ್ದಾರೆ ಸ್ಟಾಫ್ ನರ್ಸಸ್ ಇದ್ದಾರೆ ಲ್ಯಾಬ್ ಟೆಕ್ನಿಷಿಯನ್ಸ್ ಇದ್ದಾರೆ ಡ್ರೈವರ್ಸ್ ಇದಾರೆ ಮತ್ತೆ ಪಿ ಯುನ್ಸ್ ಇದ್ದಾರೆ ಇವರೆಲ್ಲರೂ ಸೇರಿ ಹಂಡ್ರೆಡ್ ಅಂಡ್ ಫಿಫ್ಟಿ ಸಿಕ್ಸ್ ಮೆಂಬರ್ಸ್ ನಾವು ವರ್ಕ್ ಮಾಡ್ತಾ ಇದೀವಿ ಸೊ ಆಸ್ ಆಫ್ ಈಗ ಲಾಯರ್ಸ್ ಹೇಳಿ ಹೇಳಿದಾಗೆ ಈಗ ಸುಮಾರು ಜನ ಡ್ರೈವರ್ಸ್ ಮತ್ತೆ ಡಾಕ್ಟರ್ಸ್ ಮತ್ತೆ ಸ್ಟಾಫ್ ನರ್ಸಸ್ ಮತ್ತೆ ಪಿ ಗಳು ಸುಮಾರು ಜನ ಅವರು ರಿಟೈರ್ಮೆಂಟ್ ಆಗೋಗಿದೆ ಮತ್ತೆ ಈಗ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಬಂದ್ರೆ ಅದರಲ್ಲೂ ಆಲ್ಮೋಸ್ಟ್ ಸುಮಾರು ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಎಲ್ಲರೂ ಸುಮಾರು ಜನ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ ಸೊ ನಾವು ಅದನ್ನ ನಾವು ಕೇಳ್ಕೊಳ್ತಾ ಇರೋದು ನಾವು ಐ ಪಿ ಪಿ ಐತಲ್ಲಿ ನಾವು ಜಾಯ್ನ್ ಆದಾಗಿಂದ ಟೂ ತೌಸಂಡ್ ಸಿಕ್ಸ್ ಸೆವೆನ್ ಏಟ್ ಅದರಲ್ಲೆಲ್ಲ ನಾವು ಜಾಯ್ನ್ ನೈನ್ಟೀನ್ ನೈಂಟಿ ನೈಂಟಿ ಸೆವೆನ್ ನೈಂಟಿ ಏಯ್ಟಿಂದ ಸೊ ಟೂ ತೌಸಂಡ್ ಟೂವರೆಗೆ ವರೆಗೆ ನಮಗೆ ಯಾವ ಒಂದು ಸೌಲಭ್ಯಗಳನ್ನು ಅಂದರೆ ನಮ್ಮದು ಸರ್ವಿಸ್ ಆಗಲಿ ಮತ್ತೆ ಇಂಪ್ಲಿಮೆಂಟ್ ಆಗಲಿ ಅರಿಯರ್ಸ್ ಆಗಲಿ ಸೊ ಅದೆಲ್ಲ ಏನು ನಮಗೆ ಬೆನಿಫಿಟ್ಸ್ ಬರುತ್ತೆ ಅದನ್ನ ನಮಗೆ ಮಾಡಿ ಮಾಡಿಕೊಡಬೇಕು ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ ನಾವು ಐ ಪಿ ಪಿ ಎರಡು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಜಾಯಿನ್ ಆಗಿದ್ದೀವಿ ಬಟ್ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರ ಎರಡು ಸಾವಿರದ ಎರಡು ವರೆಗೂ ನಮ್ಮನ್ನು ಪರ್ಮನೆಂಟ್ ಮಾಡಲಿಲ್ಲ ಬರೀ ನಾವು ಎರಡು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿಗೆ ಕೆಲಸ ಮಾಡಿದ್ವಿ ಅವಾಗ ಅವಾಗಿಂದೂ ಒಂದೇ ಬೇಸಿಕ್ ಸ್ಕೇಲೆ ನಮಗೆ ಬಿದ್ದಿದ್ದು ಬಟ್ ಆಮೇಲೆ ಪರ್ಮನೆಂಟ್ ಮಾಡಿದ ಮೇಲೆ ನಮಗೆ ಸ್ಟೇಟ್ ಗೌರ್ಮೆಂಟ್ ಸ್ಯಾಲ್ರಿ ಏನಿದೆಯೋ ಅದನ್ನು ಕೊಟ್ಟರು ಬಟ್ ನಾವು ಏನಂದರೆ ಅವಾಗ ಅಂದರೆ ನಮಗೆ ಬಡಂತಿ ಇದು ಅಗತ್ಯನೂ ಇರಲಿಲ್ಲ ನಮಗೆ ನಾವು ಅವಾಗೆಲ್ಲ ತುಂಬ ಕಷ್ಟಪಟ್ಟಿದ್ದೀವಿ ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಕೇಳೋದೇನಂತ ಹೇಳಿದ್ರೆ ನಮಗೆ ಒಂದು ಸಹಾಯ ಮಾಡಿಕೊಡಿ ನಮ್ಮನ್ನು ಎಲ್ಲರ ಥರನೂ ನಮ್ಮ ಟ್ರೀಟ್ ಮಾಡಿ ನೈಂಟಿ ಸಿಕ್ಸ್ ಇಂದನು ನಮ್ಮನ್ನ ಪರ್ಮನೆಂಟ್ ಮಾಡಿ ನಮಗ್ ಬೇಕಾಗಿರೋ ಎಲ್ಲಾ ಸೌಲಭ್ಯನೂ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ ನಮಸ್ಕಾರ ಅವ್ರ ಪಾಶ ಅಂತ ನಾವು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಐ ಟಿ ವಿ ಪ್ರೊಟೆಕ್ಟಲ್ಲಿ ಸೇರಿಕೊಂಡಿದ್ದು ನಮಗೆ ಆವಾಗಿಂದ ಎರಡು ಸಾವಿರದ ಎರಡುವರೆಗೂ ಬೇಸಿಸ್ ಬೇಸಿಸಲ್ಲೇ ಕೆಲಸ ಮಾಡಿದ್ದೀವಿ ನಮಗೆ ಬೆನಿಫಿಟ್ಸ್ ಯಾವುದು ಕೊಟ್ಟಿಲ್ಲ ಆಮೇಲೆ ಕೋವಿಡ್ಸ್ ಟೈಮಲ್ಲಿ ನಾವು ತುಂಬ ಕಷ್ಟ ಬಿದ್ದಿದ್ದೀವಿ ರಾತ್ರಿ ಆಗಲೂ ಕಷ್ಟ ಬಿದ್ದಿದ್ದೀವಿ ಆ ಟೈಮಲ್ಲೂ ನಮಗೆ ಏನು ಸೌಲಭ್ಯಗಳು ಕೊಟ್ಟಿಲ್ಲ ಅದಕ್ಕೋಸ್ಕರವಾಗಿ ನಾವು ರಿಟೈರ್ಡ್ ಆಗಿದ್ದೀವಿ ಪಿನ್ಷಿನ್ ತುಂಬ ಕಮ್ಮಿ ಬರ್ತಾ ಇದೆ ಅದಕ್ಕೋಸ್ಕರವಾಗಿ ಪಿನ್ಷಿನ್ಕೋಸ್ಕರವಾಗಿ ನಮಗೆ ದಯವಿಟ್ಟು ಎರಡು ಸಾವಿರದ ಎರಡುವರೆಗೂ ನಮ್ಮ ಆರು ವರ್ಷದ ಏನಿದೆ ಅದು ಬೆನಿಫಿಟ್ಸು ಅದೆಲ್ಲ ಕೊಡಬೇಕಾಗಿ ನಾವು ಕೇಳ್ಬಿಡ್ತೀವಿ 嗯、OK。<Okay. S 1> okay.